Welcome back to serial Sante Aase ಸೋಮವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೂರ್ಯನ ಎಲ್ಲ ಮಾತು ಕೇಳಿಸ್ಕೊಂಡಿದ್ದ ರಂಗನಾಥ್ ಅವ್ರು ಬಂದು ಜೋರಾಗಿ ಗದ್ರಿ ಕಳಿಸ್ತಾರೆ, ಹೋಗು ಅಂತ. ನನ್ನ ಕುಡ್ಕ ಅಂತಾರೆ ಅಪ್ಪ, ನಾನು ಇವಳಿನಿಂದನೇ ಅವಮಾನ ಆಗ್ತಾರೋದು ನನಗೆ, ಇವಳನ್ನ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಅಂತ ಮೀನಾ ಮೇಲೆ ಹೋಗ್ತಾಯಿದ್ರೆ ಹೋಗಿ ಜೋರಾಗಿ ಗದ್ರಿ ಹೋಗಿ ಮಲ್ಕೋ, ಬೆಳಗ್ಗೆ ಮಾತಾಡೋಣ ಅಂತ ಹೇಳ್ತಾರೆ. ಆದ್ರೂ ಹೇಳಿದ ಮಾತು ಕೇಳಲ್ಲ ಅಂತೇಳಿ ಗದ್ರಿ ಕಳಿಸ್ತಾರೆ. ಮೀನನಿಗೆ ಸಮಾಧಾನ ಮಾಡಿ ಬೆಳಗ್ಗೆಗೆ ಮಾತಾಡೋಣಮ್ಮ ಅಂತ ಹೇಳಿ ಕಳಿಸ್ತಾರೆ ಮೀನಾನು ಕೂಡ. ಆದರೆ ಸೂರ್ಯ ಹೋಗಿ ಕೆಳಗಡೆ ಮಲಗಿರ್ತಾನೆ. ಅದನ್ನು ನೋಡಿದ ಮೀನಾಗೆ ತುಂಬ ದುಃಖ ಆಗುತ್ತೆ. ಸೈಲೆಂಟಾಗಿ ಆಚೆ ಹೊರಟೋಗ್ತಾಳೆ. ಹಾಗೆ ಸೂರ್ಯ ಒಂದು 5 ನಿಮಿಷ ಮಲಗಿದ್ದು ಎದ್ದು ಮತ್ತೆ ಮೇಲೆ ಮಲ್ಕೊತಾನೆ. ಅಷ್ಟರೊಳಗೆ ಬೆಳಗ್ಗೆ ಹಾಕಿರುತ್ತೆ. ಮೀನಾ ಸೂರ್ಯ ರೆಡಿ ಆಗ್ತಾ ಇರ್ತಾನೆ. ಮೀನಾ ಹತ್ರ ಬಂದು ನಾನು ನಿಮ್ಮ ಹತ್ರ ಮಾತಾಡಬೇಕು, ರಾತ್ರಿನೇ ಮಾತಾಡೋಣ ಅಂದ್ಕೊಂಡೆ, ಆದರೆ ನೀವು ಮಾತಾಡೋ ಸ್ಟೇಜಲ್ಲಿ ಇರಲಿಲ್ಲ, ಅರ್ಥ ಮಾಡ್ಕೊಳ್ಳೋ ಸ್ಟೇಜಲ್ಲಿ ಇರಲಿಲ್ಲ ಅಂತ ಹೇಳ್ತಾಳೆ. ಆಗ ನೀವು ನಿಮ್ಮಿಂದ ನಾನು ಮುಚ್ಚಿಟ್ಟಿದ್ದು ತಪ್ಪೇ, ಆದರೆ ನಾನೇನಾದರೂ ಮುಚ್ಚಿ ನಿಮ್ಮ ಹತ್ರ ಹೇಳಿದ್ದಿದ್ರೆ ನೀವು ಅವ್ನಿಗೆ ಏನು ಮಾಡ್ತಾಯಿದ್ರೋ ಗೊತ್ತಿಲ್ಲ, ನಿಮ್ಮ ಜೀವನನೇ ಎಲ್ಲ ನನ್ನ ಜೀವನನ ಹಾಳಾಗೋಗ್ತಾಯಿತ್ತು ಅಂತ ಹೇಳ್ತಾಳೆ. ಆದರೆ ನೀನು ಮಾಡಿದ ತಪ್ಪನ್ನು ಮುಚ್ಚಾಕೊಳ್ಳೋದಕ್ಕೆ ಇವಾಗ ಬಂದು ಮಾತಾಡ್ತಾ ಇದೀಯಾ ಅಂತ ಹೇಳ್ತಾನೆ ಸೂರ್ಯ. ಆಗ ಬಂದು ಮೀನಾ ಹಾಗೇನಿಲ್ಲ, ಆಯಿತು ನನ್ನದೇ ದೊಡ್ಡ ತಪ್ಪು ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಾಗಿ ರಂಗನಾಥ್ ಅವ್ರು ಬಾಗ್ಲ ಹತ್ರ ಬಂದಿರ್ತಾರೆ. ಮೀನಾ ಮಾತಾಡೋ ಪ್ರತಿಯೊಂದು ಮಾತನ್ನು ಕೇಳಿಸ್ಕೊತಾ ಇರ್ತಾರೆ. ಹಾಗೆ ಸೂರ್ಯನ್ಗೆ ಹೇಳ್ತಾಳೆ, ನೀವು ಕುಡಿದು ಬಂದು ಗಲಾಟೆ ಮಾಡೋದ್ರಿಂದ ನಿಮ್ಮ ಮರ್ಯಾದೆ ಅಷ್ಟೇ ಅಲ್ಲ, ನಮ್ಮ ಮರ್ಯಾದೆನೂ ಹೋಗುತ್ತೆ. ನೀವು ಈಗ ಮನೆಗೆ ತಂದಾಕ್ತಾ ಇದ್ದೀರಾ, ನಿಮಗೇನು ಇದಾಗೋದಿಲ್ಲ, ಆದರೆ ನನಗೆ ಅಂತ ಏನು ವ್ಯಾಲ್ಯೂ ಇದೆ ಈ ಮನೆಯಲ್ಲಿ? ನೀವು ಅನ್ನೋ ಚುಚ್ಚು ಮಾತಿಂದ ಅವರು ನನ್ನ ಚುಚ್ಚಿ ಚುಚ್ಚಿ ಅಂತಾರೆ. ಇವಾಗ ಮದುವೆ ಆಗಿ ಇನ್ನೂ 4-5 ದಿನ ಕೂಡ ಆಗಿಲ್ಲ ಸೊಸೆಗೆ, ಆ ಹುಡುಗಿ ನನ್ನ ಎಷ್ಟು ಚೀಪಾಗಿ ನೋಡ್ತಾಳೆ, ನೀವೇನೋ ಆಚೆ ಹೋಗ್ಬಿಡ್ತೀರಾ ಡ್ಯೂಟಿ ಅಂತ, ನಾನು ಮನೇಲಿ ಇದೆಷ್ಟು ಅವಮಾನ ಅನುಭವಿಸ್ತಾ ಇದ್ದೀನಿ ನಿಮ್ಗೆ ಗೊತ್ತಿದೆಯಾ ಅಂತ ಕೇಳ್ತಾಳೆ. ಆದರೆ ಸೂರ್ಯ ಏನೂ ಮಾತಾಡೋದಿಲ್ಲ. ಆದರೆ ಸೂರ್ಯನಿಗೆ ಸೂಕ್ಷ್ಮವಾಗಿ ಹೇಳ್ತಾ ಇರ್ತಾಳೆ, ನೀವೇನಾದರೂ ಅನ್ನಬೇಕು ಬೈಬೇಕು ಅಂತಿದ್ರೆ ರೂಮಲ್ಲಿ ಬಂದು ಬೈರಿ, ಒಂದು ಜಗಳ ಆಡ್ರಿ, ನಾನು ಬೇಡ ಅನ್ನಲ್ಲ, ಇನ್ನೂ ಒಂದು ಎರಡೇಟು ಹೊಡೀರಿ, ಈ ಮನೇಲಿ ನನಗೆ ಅದೊಂದೇ ಸಿಕ್ಕಿಲ್ಲ ಇನ್ನು ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ಮನಸ್ಸು ಕದಲ್ದಂಗಾಗುತ್ತೆ. ಸೂರ್ಯ ಮೀನಾ ಹೇಳೋ ಅಷ್ಟು ಮಾತನ್ನೆಲ್ಲ ಕೇಳಿಸ್ಕೊಂಡು ಸರಿ ಆಯಿತು, ನನಗೆ ಟ್ರಿಪ್ಪಿಗೆ ಟೈಮ್ ಆಯಿತು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಗೊತ್ತಿದೆ, ಅದಕ್ಕೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿದ್ದೀನಿ, ನನಗೆ ನನ್ನ ಜವಾಬ್ದಾರಿ ಗೊತ್ತಿದೆ, ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಳೆ. ಅಲ್ಲಿಂದ ಸೂರ್ಯ ಆಚೆ ಬರೋಷ್ಟರೊಳಗಾಗಿ ಅವರಪ್ಪ ಕಾಯ್ಕೊಂಡಿರ್ತಾರೆ. ಸರಿಯಪ್ಪ ನನಗೆ ಟೈಮ್ ಆಯಿತು, ನಾನು ಬರ್ತೀನಿ ಅಂದರೆ ನಿಂತ್ಕೊಳ್ಳೋ ಅಂತ ಹೇಳಿ ಸೂರ್ಯನ ಹತ್ರ ಮಾತಾಡ್ತಾರೆ. ಅವಳು ಕೇಳಿದ್ರಲ್ಲಿ ತಪ್ಪೇನಿದೆಯೋ, ಅವಳು ಕೇಳಿದ್ರಲ್ಲಿ ನ್ಯಾಯ ಇರೋದಕ್ಕೆ ನೀನು ತಲೆ ತಗ್ಗಿಸ್ಕೊಂಡು ಹೋಗ್ತಾ ಇರೋದು, ಇನ್ಮೇಲೆ ಆದರೂ ಅವಳನ್ನ ಚೆನ್ನಾಗಿ ನೋಡ್ಕೊ ಅಂತ ಕೂಡ ಹೇಳ್ತಾರೆ. ಹೇಳಿದಾದಮೇಲೆ ಸೂರ್ಯ ಅಲ್ಲಿಂದ ಸೈಲೆಂಟಾಗಿ ಹೊರಟೋಗ್ತಾನೆ. ಮೀನಾ ಕೂಡ ತುಂಬ ದುಃಖದಲ್ಲೇ ಇರ್ತಾಳೆ. ಮಾವ ಬಂದು ಮುಖ ನೋಡಿ ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳಿ ಸೈಲೆಂಟಾಗಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ರೋಹಿಣಿ ಕೆಲಸ ಮುಗಿಸ್ಕೊಂಡು ಆಚೆ ಬರ್ತಾ ಇರ್ತಾಳೆ ಪೂಜಾ ಜೊತೆ. ಪೂಜಾಗೆ ಹೇಳ್ತಾಳೆ, ಮನೇಲಿ ಆಗಿದ್ದಷ್ಟು ನಾನು ಅವತ್ತೇ ಹೇಳ್ದೆ ನಿನಗೆ ಬೇರೆ ಮನೆ ಮಾಡು ಅಂತ ಅಂದರೆ ಅದು ನನ್ನ ಮನೆ ಕಣೆ ಅಂತ ಹೇಳ್ತಾಳೆ. ಹಾಗಲ್ಲ ಕಣೆ, ಸೂರ್ಯನಿಗೆ ಹೆಂಡತಿ ಸಣ್ಣ ಒಂದು ವಿಷಯ ಮುಚ್ಚಿಟ್ಟಿರೋದಕ್ಕೆ ಇಷ್ಟೆಲ್ಲ ಕೂಗಾಡ್ತಾ ಇದ್ದಾನೆ, ನೀನು ಇಷ್ಟು ದೊಡ್ಡ ಸತ್ಯನೇ ಮುಚ್ಚಿಟ್ಟಿದ್ಯಾ, ಮದುವೆ ಆಗಿರೋದು ಮುಚ್ಚಿಟ್ಟಿದ್ಯಾ, ಇನ್ನೇನಾದರೂ ಗೊತ್ತಾದರೆ ಸುಮ್ಮನೆ ಬಿಡ್ತಾನ ಅಂತ ಎಲ್ಲ ಹೇಳ್ತಾಳೆ. ಅದನ್ನೆಲ್ಲ ನೋಡ್ಕೊಳ್ಳೋಣ ಬಿಡು, ಅದೇನೂ ಆಗೋದಿಲ್ಲ ಅದು ಅಂತ. ಅವನು ಹೇಗಿದ್ದಾನೆ ಅಂದರೆ ಆ ಇಡಿಯಟ್ ಇನ್ನೇನು ಕೋಮದಲ್ಲೇ ಇದ್ದಾನೆ, ಅವನೇನು ಉಳಿಯೋ ಡೌಟು, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಹಾಗೆ ನಿಮ್ಮಮ್ಮ ಸೂರ್ಯನಿಗೆ ಮೀನಾಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿದ್ರೆ, ನಮ್ಮಮ್ಮ ಮೀನಾ ಜೊತೆ ಸೂರ್ಯ ಅವ್ರ ಜೊತೆ ಮಾತಾಡಲ್ಲ, ನಾನು ಹೇಳಿದ್ದೀನಿ ಬಿಡೆ, ನೀನೆಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡ ಅಂತ ಹೇಳ್ತಾಳೆ. ಅಷ್ಟರೊಳಗಾಗಿ ಮನೋಜ್ ಅಲ್ಲಿಗೆ ಬರ್ತಾನೆ ರೋಹಿಣಿನ ಆಚೆ ಕರ್ಕೊಂಡು ಹೋಗೋದಕ್ಕೆ ಅಂತ. ಆಗ ಪೂಜಾ ರೇಗಿಸ್ತಾಳೆ, ಏನು ಮನೋಜ್ ಸರ್ ಈ ಕೆಲಸನ ಹೋಯ್ತಾ ನಿಮಗೆ ಅಂತ. ನಾನು ಹೆಂಡ್ತಿನೇ ಕೇಳ್ತಾ ಇಲ್ಲ, ನೀವೇನ್ರಿ ಕೇಳ್ತೀರಾ ಅಂತಾನೆ. ಹಾಗೆಯೇ ನಿಂಗೊಂದು ಸರ್ಪ್ರೈಸ್ ಇದೆ ಬಾ, ನಾನು ಆಚೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡೋಗಿ ಕಾರ್ ತೋರಿಸ್ತಾನೆ. ನೀನು ತೊಗೊಂಡ ಇದನ್ನು ಕಾರು ಅಂತ ಹೇಳಿದಾಗ, ಇಲ್ಲ ಟೆಸ್ಟ್ ಡ್ರೈವ್ಗೆ ಬಂದಿತ್ತು, ಅದಕ್ಕೆ ನನ್ನ ಕರ್ಕೊಂಡು ಹೋಗೋಣ ಅಂತ ಬಂದು ಆ ರೌಂಡೆಲ್ಲ ಹಾಕ್ಸಿ ಹೆಂಡ್ತಿನ ಖುಷಿಯಾಗಿ ಇಟ್ಕೊಂಡಿರ್ತಾನೆ. ಆಗ ಹೆಂಡ್ತಿ ಈ ಕೆಲಸನ ಬಿಡಬೇಡ, ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಕೂಡ ಹೇಳ್ತಾ ಇರ್ತಾಳೆ. ಆಗ ಅದನ್ನು ಕೂಡ ಸರಿ ಆಯಿತು ಅಂತ ಒಪ್ಕೊತಾನೆ. ಬಟ್ ಆದರೆ ಮನೋಜನ್ಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಅತ್ತೆ ಬಂದು ಭರತನಾಟ್ಯ ಫೋಟೋಸ್ ಎಲ್ಲ ತೋರಿಸ್ತಾ ಇರಬೇಕಾದ್ರೆ ಅದನ್ನು ತುಂಬ ಖುಷಿಯಿಂದ ನೋಡ್ತಾ ಇರ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಬೆಲ್ ಬಟನ್ನ ಕ್ಲಿಕ್ ಮಾಡಿ.